Yes sir. ಇನ್ನು ಸರ್, ಬಿಗ್ ಬಾಸ್ ಅಂದ ತಕ್ಷಣ ಸುದೀಪ್ ಸರ್, ಸುದೀಪ್ ಸರ್ ಅಂದ ತಕ್ಷಣ ಬಿಗ್ ಬಾಸ್ ಅಂತ ಬರುತ್ತೆ, ಎಲ್ರಿಗೂ ಬರುತ್ತೆ ಸರ್. ಸೊ ಬಿಗ್ ಬಾಸಲ್ಲಿ ನೀವು ಆ ವ್ಯಕ್ತಿತ್ವನ ಹೇಗೆ ಸರ್ ಜಡ್ಜ್ ಜಡ್ಜ್ ಮಾಡ್ತೀರಾ? ಆ್ಯಸ್ ಅ ವೀಕ್ಷಕರಾಗಿ ನಾವು ಬಿಗ್ ಬಾಸ್ನ ನೋಡಬೇಕಾದ್ರೆ ನೀವು ನಿಂತ್ಕೊಂಡು ಸ್ಟೇಜ್ ಮೇಲೆ ನಿಂತ್ಕೊಂಡು ಒಬ್ರಿಗೆ ಬೈತಿರೋ, ಒಬ್ರಿಗೆ ಹೊಗಳ್ತೀರೋ, ಅಥವಾ ಅವ್ರನ್ನ ಕರೆಕ್ಟ್ ದಾರಿಲಿ ತರಬೇಕಾದ್ರೆ ಅವ್ರು ಹೇಳ್ಬೇಕಾದ್ರೆ ಒಂದು ನಾಲ್ಕು ಜನ ನಂದು ಈ ತಪ್ಪು, ನಂದು ಆ ತಪ್ಪು, ಅದನ್ನ ಹೇಗೆ ಸರ್ ನೀವು ಮಾಡ್ತೀರಾ? ನಿಮ್ಮ ಮನಸ್ಸಲ್ಲಿ ಅನ್ಸಲ್ವಾ ಸರ್, ಕೆಲವೊಬ್ರು ಡ್ರಾಮಾ ಮಾಡ್ತಿದ್ದಾರೆ ಅನ್ಸತ್ತೆ, ಕೆಲವೊಬ್ರು ಜೆನ್ಯೂನ್ ಆಗಿ ಹೇಳ್ತಿದ್ದಾರೆ ಅನ್ಸುತ್ತೆ, ಅದನ್ನೆಲ್ಲ ಹೇಗೆ ಹ್ಯಾಂಡಲ್ ಮಾಡ್ತೀರಾ ಸರ್?
ಏನೇ ನನ್ನ ಮನಸ್ಸಿಗೆ ಅನ್ಸಿದ್ರು ಕೂಡ ಅದು ನನ್ನ ಅನಿಸಿಕೆ ಅಲ್ಲ, ಅದು ಸತ್ಯನೂ ಇರ್ಬೋದು, ಸುಳ್ಳು ಇರ್ಬೋದು. ಬಟ್ ನಡೆಯೋದ್ರ ಮೇಲೆ ಹೋಗ್ಬೇಕಾಗತ್ತೆ, ನಿಮ್ಮ ಮಾತಿನ ಮೇಲೆ ಹೋಗ್ಬೇಕಾಗತ್ತೆ. ಸೊ ನಮ್ಮ ನಿಮ್ಮ ಭಾವನೆ ನಿಮಗೆ ಕೇಳ್ತೀನಿ, ಏನದ್ರ ಅರ್ಥ ಏನು ಅಂತ ಕೇಳ್ತೀನಿ, ಅದ್ರ ಮೇಲೆ ವ್ಯಕ್ತಪಟ್ಟು ನಾನೇನೋ ಹೇಳ್ಬೇಕಾಗತ್ತೆ. ಅಲ್ಲಿ ಅಲ್ಲಿ ಬಯಾಸ್ಡ್ ಆಗಿರೋಕ್ಕಾಗಲ್ಲ ಅಷ್ಟೇ. ಅದು ಬಿಟ್ಟರೆ ನಾವು ಕಣ್ಬಿಟ್ಟು ನೋಡಲೇಬೇಕಾಗತ್ತೆ, ನೋಡ್ತಾನೆ ಇರಬೇಕು. ಆ್ಯಂಡ್ ಪ್ರತಿ ಎಪಿಸೋಡ್ ನೋಡಿ ಏನು ನಡೆದಿದೆಯೋ ಅದನ್ನು ಬಹಳ ಒಂಥರ ಮೈಕ್ರೋಸ್ಕೋಪಿಕ್ ಝೂಮ್ ಹಾಕಿ ನೋಡಬೇಕಾಗತ್ತೆ ಸಮ್ಟೈಮ್ಸ್. ಇಲ್ಲಾಂದರೆ ಪರ್ಸ್ಪೆಕ್ಟಿವ್ ಚೇಂಜ್ ಆಗಿಬಿಡುತ್ತೆ. ಅದಕ್ಕೆ ಇಲ್ಲಿ ಬಿಗ್ ಬಾಸ್ ನಡಿಬೇಕಾದ್ರೆ ನಾನು ಜಾಸ್ತಿ ಯಾರ ಹತ್ರನೂ ಫೇವ್ರೇಟ್ಸ್ ಆಗಲ್ಲ, ಯಾರೊಟ್ಟೆ ಅಂದರೆ ಮಾತಾಡಲ್ಲ, ಯಾರೂ ನನ್ನ ಫೇವ್ರೇಟ್ಸ್ ಆಗಲ್ಲ. I have to do my job, so it takes a lot.
Sir, ಈಗ ನಿಮಗೆ ನೀವು ಹೇಳಿದ್ರಿ ನನಗೆ ಯಾರು ಫೇವ್ರೇಟ್ ಇಲ್ಲ, ನಾನು ಯಾರು ಫೇವರ್ ಇಲ್ಲ ಅಂತ ಹೇಳ್ಬಿಟ್ಟು ಬಿಗ್ ಬಾಸಲ್ಲಿ. ಬಟ್ ಆದ್ರೂ ಬಿಗ್ ಬಾಸ್ ಸೀಸನ್ ಮುಗಿದ್ಮೇಲೆ ನಿಮಗೆ ಆದಂತಹ ಫೇವ್ರೇಟ್ ಕಂಟೆಸ್ಟೆಂಟ್ ಇವರು ಅಂತ?
ಕೆಲವ್ರ ವ್ಯಕ್ತಿತ್ವ ಇಷ್ಟ ಆಗಿರುತ್ತೆ, ಒಳ್ಳೆ ಆಟಗಾರ ಅಥವಾ ಒಳ್ಳೆ ಮನುಷ್ಯ, ಒಳ್ಳೆಯವನು ಅಂತ. ಹಾಗಂತ ಗೆದ್ದೆ ಗೆಲ್ಲಬೇಕು ಅನ್ನೋದಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು. ಅದಾದ್ಮೇಲೆ ಕೆಲವರು ಪರಿಚಯದಲ್ಲಿ ಇರ್ತಾರೆ,
ಹ್ಞೂ
ವೆರಿ ಗುಡ್ ಮ್ಯಾನ್, ಅವರು ಟ್ಯಾಲೆಂಟೆಡ್ ಇರ್ಬೋದು, ಇನ್ನೊಂದು ಯಾವುದೋ ಒಂದು ಕಾರಣಕ್ಕೆ ಇಷ್ಟ ಆಗ್ತಾರೆ. ಬಟ್ ಬಿಗ್ ಬಾಸ್ ನಡಿಬೇಕಾದ್ರೆ ನಾನು ಆ ಇಮೋಷನ್ಸಲ್ಲಿ ನೋಡೋದೇ ಇಲ್ಲ, ಎಲ್ಲರೂ ಸೇಮ್ ನಮಗೆ.
ಒಂದು ಪ್ರಿನ್ಸಿಪಲ್ ಥರ ಅಥವಾ ಒಂದು ಲೆಕ್ಚರ್ ಥರ ಇರ್ತೀರ?
ಇಲ್ಲ ಮ್ಯಾಮ್, ನಾನು ಹೋಸ್ಟ್ ಥರ ಇರ್ತೀನಿ, ನನ್ನ ಕೆಲಸ ಅದು. ಪ್ರಿನ್ಸಿಪಲ್ ಲೆಕ್ಚರರ್ ಅಂತ ಬಂದಾಗ ಅದು ಕೂಡ ಏನಾಗುತ್ತೆ, ಒಂದು ಆಲ್ಮೋಸ್ಟ್ ಟೀಚರ್ ಲೆಕ್ಕನೇ ಬರುತ್ತೆ, ಇನ್ನೊಂದು ಶಿಕ್ಷಕ. ನಾನು ಎರಡೂ ಅಲ್ಲ, ಶಿಕ್ಷಕ ಖಂಡಿತ ಅಲ್ಲ, ಪ್ರಿನ್ಸಿಪಲು ಅಲ್ಲ. ನನ್ನ ಕೆಲಸ, ನನ್ನ ಅನುಭವದೇನಿದೆ ಕೆಲವು ಅನಿಸಿದ್ದನ್ನು ಮಾತಾಡ್ತಾ ಇರ್ತೀನಿ ನಾನು. ಅದು ಅನುಭವದ ರೀತಿಯಲ್ಲಿ ಬೇರೆಯವ್ರಿಗೆ ಕೇಳಿಸ್ಬೋದು, ಬಟ್ ನನಗೆ ಅನ್ಸಿದ್ದು ನಾನು ಮಾತಾಡ್ತಾ ಇರ್ತೀನಿ ಆ ಟೈಮಲ್ಲಿ ಅಷ್ಟೇ.